ನಮಸ್ಕಾರ ಗುರು, ನೀನು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಆರ್ ಸಿ ಬಿ ತಂಡ ಮುಂದಿನ ಪಂದ್ಯ ಪಂಜಾಬ್ ಕಿಂಗ್ಸ್ ವಿರುದ್ಧ ಅಂತ ಹೇಳಬೇಕು. ಅವ್ರ ವಿರುದ್ಧ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ಅವ್ರ ವಿರುದ್ಧ ನಮ್ಮ ಪ್ಲೇಯಿಂಗ್ ಲೆವೆನ್ ಯಾರ ಜೊತೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಪಂಜಾಬ್ ಅವರು ಕೂಡ ಲಾಸ್ಟ್ ಮ್ಯಾಚ್ ಗೆದ್ದೇ ಬರ್ತಿದ್ದಾರೆ ಅಂತ ಹೇಳಬೇಕು. Same R C B C S K ಯಾವ ರೀತಿ ಪಂದ್ಯ ಇತ್ತು ಅದೇ ರೀತಿ ಇತ್ತು ಅಂತ ಹೇಳಬೇಕು. ಇದು ಕೂಡ ಅವರು ಕೂಡ ನೂರ ಎಪ್ಪತ್ನಾಲ್ಕು ಹೊಡೆದ್ರು ಡೆಲ್ಲಿ ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ತಂಡ ನೂರ ಎಪ್ಪತ್ನಾಲ್ಕು ಸೇಸ್ ಕೊಡ್ತು ಅಂತ ಹೇಳಬೇಕು. ಅವರು ಕೂಡ ನೂರ ಎಪ್ಪತ್ತಾರು ರನ್ ಗೆದ್ದರು. ಇಲ್ಲೂ ಕೂಡ ಪಂಜಾಬ್ ಅವರು ಕೂಡ ನೂರ ಎಪ್ಪತ್ತಾರು ರನ್ ಗೆದ್ರು ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಪ್ಲೇಯಿಂಗ್ ಲೆವೆನ್ ಯಾರ ಥರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಮೊದಲನೇ ಪಂದ್ಯವನ್ನು ದೇವರಿಗೆ ಬಿಟ್ಟಾಯ್ತು ಅಂತ ಹೇಳ್ಬೇಕು. ಎರಡನೇ ಪಂದ್ಯ ಗೆಲ್ಲಲೇಬೇಕು, ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆಯುತ್ತೆ ಅಂತ ಹೇಳ್ಬೇಕು. ಹೋಮ್ ಸಪೋರ್ಟರ್ಗೆ ಗೆಲುವು ಕೊಡಲೇಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತಪ್ಪ ಅಂತಾರೆ, ಫ್ಲಾಪ್ ಟು ಪ್ಲೇಸ್ ಅವರು ಫಿಕ್ಸ್ ಆಗ್ತಾರೆ ಅಂತ ಹೇಳ್ಬೇಕು. Will Jackson ಅಂತ ಇರಬೇಕು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಒಳ್ಳೆ ಫಾರ್ಮ್ ಇದ್ದಾರೆ, ಪ್ರಾಕ್ಟೀಸಲ್ಲಿ ಬೆಂಕಿಯಾಗಿ ಆಡ್ತಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಫಿಕ್ಸ್ ಇರ್ತಾರೆ ಅಂತ ಹೇಳ್ಬೇಕು. ರಜತ್ ಪಾಟೀಲ್ ಅವರನ್ನು ಆಡ್ಸೇ ಆಡಿಸ್ತಾರೆ ಅಂತ ಹೇಳ್ಬೇಕು. ಅಂತ ಗ್ಲೆನ್ ಮ್ಯಾಕ್ಸ್ವೆಲ್ ಇದ್ದೇ ಇರ್ತಾರೆ, ಕ್ಯಾಮರನ್ ಗ್ರೀನ್ ಅವರು ಇದ್ದೇ ಇರ್ತಾರೆ ಅಂತ ಹೇಳ್ಬೇಕು. ಮತ್ತು ದಿನೇಶ್ ಕಾರ್ತಿಕ್ ಅಂತ ಅಂದ್ರೆ ಕರುಣ್ ಶರ್ಮಾ ಅವ್ರ ಬದಲಾಗಿ ಅನುಜ್ ರಾವತ್ ಇರಬೇಕು ಅಂತ ಹೇಳ್ತೀನಿ ಗುರು. ಯಾಕಂದ್ರೆ ಅನುಜ್ ರಾವತ್ ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ರೆ ಲಾಸ್ಟ್ ಮ್ಯಾಚ್ ಅಂತ ಹೇಳ್ಬೇಕು. ಅಂತ ಸಬ್ಸ್ಟಿಟ್ಯೂಷನ್ ಮುಖಾಂತರ ಮತ್ತೆ ಬೇಕಾದ್ರೆ ಒಬ್ಬ ಬೌಲರ್ ಕರ್ಕೋಬೋದು ಅಂತ ಹೇಳ್ತೀನಿ. ಆಕಾಶ್ ದೀಪ್ ಅವ್ರಿಗೆ ಚಾನ್ಸ್ ಕೊಡುತ್ತೆ, ಸಾಧ್ಯತೆ ಹೆಚ್ಚಾಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಇನ್ನು ಸಿರಾಜ್ ಅವರು ಇದ್ದೇ ಇರ್ತಾರೆ ಅಂತ ಹೇಳ್ಬೇಕು. ಎಷ್ಟು ಎಷ್ಟು ಅವರು ಕೂಡ ಇದ್ದೇ ಇರ್ತಾರೆ ಅಂತ ಹೇಳ್ಬೇಕು. ಎಷ್ಟು ಇಲ್ಲ ಅಂತಾರೆ ಮಯಾಂಕ್ ಡಾರ್ ಅವ್ರಿಗೆ ಚಾನ್ಸ್ ಕೊಡ್ಬೋದು ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಫಿನ್ನರ್ಸ್ ಏನಾರು ಆಡ್ಬೋದು ಅಂತಾರೆ, ಅವ್ರಿಗೆ ಚಾನ್ಸ್ ಕೊಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಪಂಜಾಬ್ ವಿರುದ್ಧ ಅಂತ ಹೇಳ್ತೀನಿ. ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಂತಾರೆ ಪಂಜಾಬ್ ವಿರುದ್ಧ ಪ್ಲೇಯಿಂಗ್ ಲೆವೆನ್ ಈ ರೀತಿ ಇರುತ್ತೆ. ನಿಮಗೆ ಈ ಪ್ಲೇಯಿಂಗ್ ಲೆವೆನಲ್ಲಿ ಯಾರು ಬದಲಾಗಬೇಕು ಅಥವಾ ಯಾರು ಆಡಬೇಕು ಅಂತ ಕಾಣಿಸ್ ಕಮೆಂಟ್ ಮಾಡಿ ಗುರು. ನಿಮಗೆ ನಿಮ್ಮ ಫೇವ್ರೇಟ್ ಆಟಗಾರ ಯಾರು, ಯಾರು ಆಡಿದ್ರೆ ಚೆನ್ನಾಗಿರುತ್ತೆ ಅಂತಾರೆ. ಈಗ ವಿರಾಟ್ ಕೊಹ್ಲಿ ಯಾರು ಫಿಕ್ಸ್ ಗೊತ್ತು, ನಿಮ್ಮ ಫೇವ್ರೇಟ್ ಆಟಗಾರ ಯಾರಪ್ಪ ಅಂತ ವಿರಾಟ್ ಕೊಹ್ಲಿ ಅಂತ ಹೇಳಿ ಹೇಳ್ತೀರಾ. ವಿರಾಟ್ ಕೊಹ್ಲಿ ಹೊರತು ಪಟ್ಟರೆ ಏಳರ ಪ್ಲೇಯಿಂಗ್ ಹೊರತು ಪಟ್ಟು ನಿಮಗೆ ಯಾರು ಬರಬೇಕು ಪ್ಲೇಯಿಂಗ್ ಲೆವೆನ್ ಅಂತ ಕಾಣಿಸ್ ಕಮೆಂಟ್ ಮಾಡಿ ಗುರು. ನಿಮ್ಮ ಪ್ಲೇಯಿಂಗ್ ಲೆವೆನ್ ಪ್ರಿಡಿಕ್ಷನ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿ ಇಷ್ಟ ಆಯಿತು ಅಂತಾರೆ ನಾನು ಕೂಡ ನಿಮ್ಮ ಕಮೆಂಟ್ಗೆ ಲೈಕು ಮತ್ತು ಶೇರ್ ಮಾಡ್ತೀನಿ ಗುರು. ಸಿಗೋಷ್ಟು ತಡ ಬೈ, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.